ಇಂಡಿಯಾ ಫ್ಲಾಗ್ ಇದೆ ನೋಡು ಮಗ, ಅದ್ರಲ್ಲಿ.
ಸ್ಟಾರ್ಟಿಂಗ್ ಅಲ್ವಾ ಅದು?
ನಮಸ್ಕಾರ ಎಲ್ಲರಿಗೂ. ಇಲ್ಲ, ಒಂದು ಇನ್ನೊಂದು ಸ್ವಲ್ಪ ಜನ ಬರ್ತಾ ಇದ್ದೀವಿ.
ಸರ್, ಬ್ಯಾನರ್ ಮಾಡಿಸಿ. ಬ್ಯಾನರ್.
ನಮ್ದು ಒಂದೇ ಬ್ಯಾನರ್ ಅಪ್ಪ, ಭಾರತದ ಧ್ವಜ.
ಅದೇ, ಅದೇ ಒಂದು ಬ್ಯಾನರ್
ಇದೆ. ವರ್ಷ ವಿಶ್ವದಲ್ಲಿ ಹಿರೋಶಿಮಾ ಡೇ ಅಂತ, ಹಿರೋಶಿಮಾ ನಾಗಸಾಕಿ ಡೇ ಮಾಡ್ತಾರೆ. ಹಾಗಾಗಿ this is a piece ಸಂದೇಶ, ವಿಶ್ವ ಶಾಂತಿಗೋಸ್ಕರ.
Thank you sir. ಹೋಗ್ತಾರೆ, ಅವ್ರು ಮಾತ್ರ ನಿಂತ್ಕೊಳ್ಳಿ.
ಗಂಗಣ್ಣ, ಬರ್ರೋ ಈ ಕಡೆ.
ಬರ್ರೋ, ಹಿಂದೆ ಬರೋ.
ಬಪ್ಪ.
ಸ್ವಲ್ಪ ಹಿಂದೆ ಬನ್ನಿ ಸರ್, ಎಲ್ಲ ಆರಾಮಾಗಿ. ಬ್ಯಾನರ್ ಇಂಪಾರ್ಟೆಂಟ್. ತುಂಬ ಮುಂದೆ ಹೋದ್ರೆ ಏನು ಸಿಗುತ್ತೆ? ಮಾರ್ನಿಂಗ್ ಫೋಟೋ ತೋರಿಸ್ಬೇಕು ಬೇಗ. ಬ್ಯಾನರ್ ಹಾಕ್ಬೇಕು, ಬನ್ನಿ ಸರ್, ಬೇಗ.
ಸರ್, ಒಂದು ನಿಮಿಷ. ಇದು ಸ್ವಲ್ಪ
ಜಲ್ದಿ ಜಲ್ದಿ ತಗೊಂಡ್ರು ಜಾಗ ಬಿಡು. ಎರಡು ತಗೊಂತೀನಿ.
ಇಂಚೂರು ಹಿಂದಕ್ಕೆ ಬಂದ್ರೆ ಪೂರ್ತಿ ಫ್ಲಾಗ್ ಸಮೇತ.
ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್, ಹಂಗೆ.
ಇನ್ನು ಹಿಂದಕ್ಕೆ ಬನ್ನಿ, ಹಿಂದಕ್ಕೆ.
ಎಲ್ಲ ಹಿಂದಕ್ಕೆ ಬನ್ನಿ ಸರ್.
ವಿಜಯಣ್ಣ, ಹಿಂದಕ್ಕೆ ಬನ್ನಿ, ಫುಲ್ ಫ್ಲಾಗ್ ಸಮೇತ ಬರುತ್ತೆ. ಸರ್, ಹಂಗೆ ಆ ಫ್ಲಾಗ್ ಇಟ್ಕೊಂಬಿಡಿ ಸರ್. ಅಲ್ಲ, ಅಲ್ಲ, ಇದೊಂದು.
ಇದು ಇವ್ರ ತಂಡಕ್ಕೋಸ್ಕರ ಪೋಸ್ಟ್ ಮಾಡ್ತಾ ಇರೋದು. ನಿಮ್ ಮೀಡಿಯಾಗೋಸ್ಕರ.
ಎಲ್ರಿಗೂ ನಮಸ್ಕಾರ. ನಿನ್ನೆ ನಾವು ಪ್ರೆಸ್ ಮೀಟ್ ಮಾಡಿದ ಹಾಗೆ ಇಂದು ಬೆಂಗಳೂರಿನಿಂದ ಧರ್ಮಸ್ಥಳದ ಕಡೆಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ. ಅದು ನಾನು ಹೇಳಿದಾಗೆ ನಮ್ಮ ನೆಚ್ಚಿನ ಜ್ಞಾನಿಗಳು, ಕಣ್ಮಣಿಗಳು ಆದಂಥ ತನ್ವೀರ್ ಅಹ್ಮದ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಒಂದು ಒಳ್ಳೆಯ ಮೆಸೇಜು ಕೊಡಬೇಕು ಅಂಥೇಳಿ ಪಾದಯಾತ್ರೆ ಕೈಗೊಂಡಿದ್ದೇವೆ.
ಇವತ್ತು ಹೊರಟು 17ನೇ ತಾರೀಕು ಧರ್ಮಸ್ಥಳ ರೀಚ್ ಆಗಿ 18ನೇ ತಾರೀಕು ಸರ್ವಧರ್ಮ ಸಮಾವೇಶದಲ್ಲಿ ಪಾಲ್ಗೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಸೊ ಅದ್ರ ಬಗ್ಗೆ ಹೆಚ್ಚು ವಿವರಣೆಯನ್ನು ತನ್ವೀರ್ ಅಹಮದ್ ಸರ್ ಮಾತಾಡ್ತಾರೆ.
ಇವತ್ತು ನಾವು ಏನು ಪಾದಯಾತ್ರೆ ಮಾಡ್ಕೊಂಡು ಶ್ರೀ ಮಂಜುನಾಥೇಶ್ವರ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಇದೆಲ್ಲದಕ್ಕೂ ಮೇನ್ ಸೂತ್ರಧಾರಿ ಮತ್ತು ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ತನ್ವೀರ್ ಅಣ್ಣ ಅವರು ನಮಗೆ ಒಂದು ಪ್ರೇರಣಾದಾಯಕ, ಒಂದು ಒಳ್ಳೆ ಒಂದು ಮಾರ್ಗ ತೋರಿಸಿದ್ದಾರೆ. ಒಂದು ಒಳ್ಳೆ ಸೂಚನೆ ಜನರಿಗೆ, ಕರ್ನಾಟಕದ ಜನರಿಗೆ ಮತ್ತು ಭಾರತದ ಜನರಿಗೆ. ಒಂದು ಶ್ರೀ ಕ್ಷೇತ್ರದ ಬಗ್ಗೆ ಯಾರೇ ಒಂದು ಕೆಟ್ಟದ್ದು ಒಂದು ಮಾತಾಡೋಕ್ಕಿಂತ ಮುಂಚೆ ನಾವು ಅದ್ರದ್ದು ಬಗ್ಗೆ ಒಂಚೂರು ತಿಳ್ಕೊಂಡು ನಾವು ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅಂತಂದ್ಬಿಟ್ಟು ಅದ್ರ ಬಗ್ಗೆ ಒಂದು ತುಂಬ ಗಂಭೀರವಾದದ್ದು ಮಾತುಗಳೇನಿದೆಯೋ ಅದ್ರದ್ದು ಒಂದು ವಿರುದ್ಧವಾಗಿ ಮತ್ತು ಪರವಾಗಿ, ನಾವು ಧರ್ಮಸ್ಥಳದ ಪರವಾಗಿ ನಾವು ಇವತ್ತೇನು ಹೋರಾಟ ಮಾಡ್ಕೊಂಡು ಇಲ್ಲಿಂದ ಹೋರಾಟಕ್ಕಿಂತ ನಾವು ಈ ಲಕ್ಷದೀಪ ಕಾರ್ಯಕ್ರಮಕ್ಕೆ ನಮ್ಮ ತನ್ವೀರಣ್ಣನ ಅಲ್ಲಿ ಇನ್ವಿಟೇಷನ್ ಕೊಟ್ಟು ಅಲ್ಲಿ ಕರೆದಿದ್ದಾರೆ. ನಾವು ಅದೇ ಒಂದು ಉದ್ದೇಶಕ್ಕಾಗಿ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ಯಾತ್ರೆಗೆ ನಮಗೆಲ್ರಿಗೂ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ವಿನಂತಿಸ್ತೀನಿ. ಧನ್ಯವಾದಗಳು. ಲಕ್ಷದೀಪ ಇದೆ, 17ನೇ ತಾರೀಕು ನಾವು ಅಲ್ಲಿ ತಲುಪ್ತೀವಿ. ಸುಮಾರು ನಮ್ಗೆ 10 ದಿವಸ ಬೇಕಾಗುತ್ತೆ ಅಲ್ಲಿ ತಲುಪೋದಕ್ಕೆ. ಒಂದು ದಿನಕ್ಕೆ 30-35 ಕಿಲೋಮೀಟ್ರು, 20-25 ಕಿಲೋಮೀಟ್ರ್ ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ.
ಅವತ್ತು ಸರ್ವಧರ್ಮ ಸಮ್ಮೇಳನ ಕೂಡ ನಡೆಯುತ್ತೆ.
ಹೌದು, ಚೀಫ್ ಗೆಸ್ಟಾಗಿ ನಮ್ಮ ಮುಖ್ಯ ಅತಿಥಿಯಾಗಿ ನಮ್ಮ ತನ್ವೀರಣ್ಣವ್ರು ಇರ್ತಾರಲ್ಲಿ. ಹಾಗೆ ನಾವು ಎಲ್ಲರೂ ಅಲ್ಲೇ ಇರ್ತೀವಿ. ಇಲ್ಲಿಂದ ಸುಮಾರು ಇವಾಗ ನಾವು ಒಂದು 50-60 ಜನ ಹೊರಟಿದ್ದೀವಿ. ಹೋಗ್ತಾ ಹೋಗ್ತಾ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ. ನಾವು ಅಲ್ಲಿ ತಲುಪೋಷ್ಟೊತ್ತಿಗೆ ಸುಮಾರು 1,000-1,500 ಜನ ಸೇರ್ಕೊಳ್ತೀವಿ.
ಸರ್, ಇವತ್ತು ನೀವು ಪಾದಯಾತ್ರೆ ಹೋಗ್ತಾ ಇದ್ರಿಂದ ಏನು ಜನಕ್ಕೆ ಸಂದೇಶ ಕೊಡ್ತೀವಿ?
ಸಂದೇಶ ಇದು ಒಂದು ಮೇನ್ ಸಂದೇಶ ಏನು ಹೇಳಬೇಕು ಅಂತಂದರೆ, ಈ ಕ್ಷೇತ್ರದ ಬಗ್ಗೆ ಕೆಲವೊಂದು ಅಪಪ್ರಚಾರಗಳು ಏನು ನಡೆದಿತ್ತೋ ಅದ್ರದ್ದು ಒಂದು ವಿರುದ್ಧವಾಗಿ ನಾವು ಎಲ್ಲ ಸರ್ವಧರ್ಮ, ಎಲ್ಲ ಧರ್ಮ ಅಂದರೆ ಅದು ಕ್ರಿಶ್ಚಿಯನ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಜೈನ್ ಆಗಿರ್ಬೋದು, ಸಿಖ್ರಾಗಿರ್ಬೋದು, ಸರ್ವಧರ್ಮರು ಒಂದೇ, ನಾವೆಲ್ಲರೂ ಮನುಷ್ಯರು. ಈ ಮನುಷ್ಯತ್ವನ ಉಳಿಸೋದಕ್ಕೆ ನಮ್ಮ ಪೀಠಾಧೀಶರಾದಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಏನು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಅವ್ರು ಯಾವುದೇ ಇವತ್ತಿನವರೆಗೂ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವ ಧರ್ಮದ ಬಗ್ಗೆ ಏನು ನೋಡಿಲ್ಲ. ಪ್ರತಿಯೊಂದು ಅವರು ನಡೆಸ್ತಾ ಇರೋ ವಿದ್ಯಾಸಂಸ್ಥೆ ಇರ್ಬೋದು, ಆಮೇಲೆ ಇವತ್ತು ಅವ್ರು ಮಾಡಿರೋ ಒಳ್ಳೊಳ್ಳೆ ಕೆಲಸಗಳಿದೆಯಲ್ಲ, ಅದು ಯಾವುದು ಧರ್ಮ ನೋಡ್ಕೊಂಡು ಮಾಡಿಲ್ಲ, ಅವರು ಒಂದು ಮಾನವೀಯತೆ ಅಂತ ನೋಡ್ಕೊಂಡು ಧರ್ಮ ಕೆಲಸ ಮಾಡಿದ್ದಾರೆ. ಅದಕ್ಕೆ ಒಂದು ನಮ್ಮೆಲ್ಲರದ್ದು ಯಾವತ್ತೂ ಅವ್ರಿಗೋಸ್ಕರ ಒಂದು ಸಲಾಮ್ ಇದ್ದೇ ಇರುತ್ತೆ.
ಯಾತ್ರೆ ಏನು ಹೊರಟಿದ್ದೀವಿ, ನಂದೊಂದು ಸಣ್ಣ ತನ್ವೀರ್ ಅಹಮದ್ ಅವ್ರ ಬಗ್ಗೆ ಸಣ್ಣದೊಂದು ಕಿರು ಪರಿಚಯ ಮಾಡಿಕೊಡ್ತೀನಿ. ಇವರು ಮುಸಲ್ಮಾನರು, ಆದರೆ ವೀರೇಂದ್ರ ಹೆಗ್ಗಡೆ ಅಂತವರು ಲಕ್ಷ ದೀಪೋತ್ಸವ ಅದು 17ನೇ ತಾರೀಕು ಸೋಮವಾರ ಬೀಳುತ್ತೆ. 18ನೇ ತಾರೀಕು ಫಂಕ್ಷನ್ ಇದೆ ಅಲ್ಲಿ. ಆ ಫಂಕ್ಷನ್ಗೆ ಮುಖ್ಯ ಅತಿಥಿಯಾಗಿ ಒಬ್ಬ ಮುಸಲ್ಮಾನರನ್ನ ಹಾಕೊಂಡಿದ್ದಾರೆ ಅಂತಂದರೆ, ಅದು ತನ್ವೀರ್ ಅಹಮದ್ ಅವ್ರನ್ನ ಹಾಕೊಂಡಿದ್ದಾರೆ ಅಂದರೆ, ಅವ್ರ ವ್ಯಕ್ತಿತ್ವ, ಅವ್ರ ಹಿನ್ನೆಲೆ ಬಗ್ಗೆ ನಾವು ತುಂಬ ತಿಳ್ಕೊಬೇಕು. ಆದರೆ ನಾನು ಅವ್ರನ್ನ ಹೊಗಳಕ್ಕೆ ಇದು ಈ ಮಾತು ಹೇಳ್ತಾ ಇಲ್ಲ. ನಮಗೆ ಈಗ ನಾನು ಹಿಂದೂ, ನನಗೆ ರಾಮಾಯಣ, ಮಹಾಭಾರತ ಅದ್ರ ಬಗ್ಗೆ ಈಗ ಸಂಸ್ಕೃತದ್ದು ಶ್ಲೋಕಗಳ ಬಗ್ಗೆನೂ ಅಷ್ಟೊಂದು ನಮಗೆ ನಾಲೆಡ್ಜ್ ಇರಲ್ಲ. ಆದರೆ ಆ ಯಪ್ಪ ಮಾತಾಡೋದು, ಆ ಯಪ್ಪ ತಿಳ್ಕೊಂಡಿರೋದು ಇದೆಯಲ್ಲ, ಆ ಜ್ಞಾನಕ್ಕೋಸ್ಕರನೇ ಅವರು ಅಲ್ಲಿ ಕರ್ಸ್ಕೊಂಡಿರೋದು. ಆಮೇಲೆ ಮಂಜುನಾಥನೇ ಕರೆ ಕೊಟ್ಟು ತನ್ವೀರ್ ಅಹಮದ್ ಅವ್ರನ್ನ ಕರ್ಸ್ಕೊಂತ ಇರೋದೇ ಹೊರತು ಯಾರೋ ಒಬ್ಬ ವ್ಯಕ್ತಿ ಕರೆಸಿ ಇನ್ಫ್ಲೂಯೆನ್ಸ್ ಆಗಿ ಇನ್ನೊಂದಾಗಿ ಅಥವಾ ತನ್ವೀರ್ ಅಹಮದ್ನ ಅವರು ಮುಖ್ಯ ಅತಿಥಿಯಾಗಿ ಏನಕ್ಕೆ ಹಾಕೊಂಡಿದ್ದಾರೆ ಅನ್ನೋದು ಮುಖ್ಯ. ನಾವು ದೂರದ ಮದ್ದೂರಿಂದ ಬಂದಿದ್ದೀವಿ. ಅವರು ನಾವು ಅನ್ಯ ಧರ್ಮದವರಾಗಿದ್ದರು, ನಾವು ತೊಂದರೆಯಲ್ಲಿದ್ದಾಗ ನಮಗೆ ಅಂದರೆ ಮುಸಲ್ಮಾನ್ ಆಗಿ ಅವರು ಹಿಂದೂಗಳಿಗೆ ತುಂಬ ಸಹಾಯ ಮಾಡಿದ್ದಾರೆ. ನಾವು ಅವ್ರ ಜೊತೆನೇ ಹೆಜ್ಜೆ ಹಾಕ್ತಾ ಇದ್ದೀವಿ. Thank you.
ಅಭ್ಯಾಸ ಆರೋಗ್ಯ ಒಂದೇ ಅಲ್ಲ, ಗ್ರಾಮೀಣ ಅಭಿವೃದ್ಧಿಗೆ, ಹೆಣ್ಣು ಮಕ್ಕಳ ಅಭಿವೃದ್ಧಿಗೆ, ಸಣ್ಣ ಸಣ್ಣ ಮಕ್ಕಳ ಅಭಿವೃದ್ಧಿಗೆ ಎಲ್ಲದರ ಕೊಡುಗೆ ಅವ್ರ ಕೈನಲ್ಲಿದೆ. ಅವರೇ ಉತ್ಪನ್ನಗಳನ್ನ ಮಾಡಿಸಿ ಅವ್ರ ಕೈನಲ್ಲಿ ನಮ್ಮ ಸಿಟಿನಲ್ಲಿ ಏನು ನಾವು ತಿನ್ನೋಕ್ಕೆ ಒಳ್ಳೆ ಆರೋಗ್ಯ ಇಲ್ಲ, ಯಾವುದು ಕೆಮಿಕಲ್ನಲ್ಲಿ ತಿಂತಾ ಇದೀವಿ, ಅದಕ್ಕೆಲ್ಲ ಅವರು ನಮಗೆ ಬಹಳನೇ ಸಹಕಾರ ಕೊಟ್ಟು ನಮ್ಮನ್ನೆಲ್ಲ ಆದರ್ಶವಾಗಿ ಕರ್ಕೊಂಬಂದಿದ್ದಾರೆ. ಅದರಲ್ಲಿ ಯಾವುದೇ ಈ ಮಗು ಹಿಂದೂ ಕ್ರಿಶ್ಚಿಯನ್ ಅಂತ ಬೆಳೆಸಿಲ್ಲ, ಎಲ್ಲನೂ ಜಾತಿ ಇಲ್ಲದೆ ನಮ್ಮನ್ನೆಲ್ಲ ಮುಂದೆ ಕರ್ಕೊಂಬಂದಿದ್ದಾರೆ. ಇವತ್ತು ಯಾವುದೋ ಒಂದು ಯಾರೋ ಒಬ್ಬರು ಅಪಪ್ರಚಾರ ಮಾಡಿದ್ದಕ್ಕೆ ಅದು ಮಲಿನ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಏನಿದ್ರೂ ಕೂಡ ನಮ್ಮೆಲ್ಲರ ನಡಿಗೆ, ನಮ್ಮೆಲ್ಲರ ಸಹಕಾರ. ತನ್ವೀರಣ್ಣ 35 ವರ್ಷಗಳಿಂದ ನಾನು ಬಲ್ಲೆ, ಅವರು ನಮಗೆ ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ತಟ್ಟೆಯಲ್ಲಿ ಅನ್ನ ತಿಂದು ಬೆಳೆದಂಥವ್ರು, ಒಂದೇ ಬ್ಯಾಟಲ್ಲಿ ಆಟ ಆಡಿದಂಥವ್ರು. ಹಾಗಾಗಿ ಇವತ್ತು ಕೂಡ ಅವರ ಸಹಕಾರ ಇರಲಿ, ನಮ್ಮದೆಲ್ಲ ಇರಲಿ. ಜಾತಿ ಮತ ಯಾವತ್ತೂ ಸ್ನೇಹಿತರಿಗಾಗಲಿ ನಿಮಗಾಗಲಿ ನಮಗಾಗಲಿ ಇರೋದಿಲ್ಲ. ಮಾಡೋದು ಇಲ್ಲ ಒಂದು ಕಡೆ ಬೇರೆಯವ್ರು ಯಾವ ಅವರವರ ಸ್ವಾರ್ಥಕ್ಕೆ ಮಾಡಿದ್ದಾರೆ ಅಷ್ಟೇ. ಇದು ಅಲ್ಲಿ ತೊಲಗಿಸ್ಲಿಕ್ಕೆ ಭಾರತಕ್ಕೆ, ಪ್ರಪಂಚಕ್ಕೆ ಒಂದು ಮೆಸೇಜು, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅನ್ನೋದಕ್ಕೆ ಸಂದೇಶ ಕೊಡೋದಕ್ಕೆ ನಾವು ಹೊರಟಿದ್ದೀವಿ ಇಲ್ಲಿಂದ. ನಿಮ್ಮೆಲ್ಲರ ಸಹಕಾರ ಇಲ್ಲದೆ ಇದು ತಲುಪೋದಿಲ್ಲ. ನಿಮ್ಮೆಲ್ಲರ ಸಹಕಾರ ಖಂಡಿತವಾಗಿ ಬೇಕೇ ಬೇಕು ಪ್ರಚಾರಕ್ಕೆ. ತಾವು ನಮ್ಮ ಜೊತೆ ಕೈ ಜೋಡಿಸಿದರೆ ಸಂತೋಷ. ಧನ್ಯವಾದ.
ಮುದ್ದಿನ ಕರ್ನಾಟಕದ ಕನ್ನಡ ಮನಸ್ಸಿಗೆ ನಮಸ್ಕಾರ. ಭಾರತದ ಭಾವೈಕ್ಯತೆ ಉಳ್ಳವರ ಮನಸ್ಸಿಗೆ ನನ್ನ ನಮಸ್ಕಾರ. ಏನೂ ದೊಡ್ಡ ಸಾಧನೆ ಮಾಡೋಕ್ಕೆ ನಾವು ಹೋಗ್ತಾ ಇಲ್ಲ. ಒಂದೇ ಒಂದು, ಭಾರತ ಅಂದರೆ ಪ್ರೀತಿ, ಭಾರತ ಅಂದರೆ ಪ್ರೇಮ, ಭಾರತ ಎಂದರೆ ತ್ಯಾಗ, ಭಾರತ ಅಂದರೆ ಅನುರಾಗ, ಭಾರತ ಎಂದರೆ ಸರ್ವಧರ್ಮದ ಶಾಂತಿಯ ತೋಟ. ನಮ್ಮ ಕಡೆಯಿಂದ ಈಗ ನನ್ನ ರಾಕೇಶು, ವೆಂಕಟೇಶಣ್ಣ, ನಮ್ಮ ತಿಮ್ಮಯ್ಯ ಕೊಂಡವಾಡಿಯವರು, ಸಾಗರ್ ಅವರು ಹೇಳ್ದಂಗೆ ನಾವಿಲ್ಲ ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು. ಆ ಮಂಜುನಾಥನೇ ಸ್ವಯಂ ಆಗಿ ನಮ್ಮನ್ನು ಕರ್ಕೊಂಡಿದ್ದಾರೆ. ನಾವಲ್ಲಿ ಹೋಗಿ ಏನಿಲ್ಲ, ಆ ಸಂಸ್ಥೆ ಕೊಟ್ಟಿರುವ ಕೊಡುಗೆ ಬಗ್ಗೆ, ಆ ಸಂಸ್ಥೆ ಕೊಟ್ಟಿರುವ ಸಾಧನೆಯ ಬಗ್ಗೆ ಜನರ ಹತ್ರ ಮಾತಾಡ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ಗೊತ್ತಿದೆ ಆ ಸಾಧನೆ, ಆ ಕೊಡುಗೆ ಏನೇನು ಮಾಡಿದ್ದಾರೆ ಅಂತ. ನಮ್ಮದಾದಂಥ ಒಂದು ಚಿಕ್ಕ ಕಾಣಿಕೆ ಆ ಮಂಜುನಾಥ ಒಪ್ಕೊಳ್ಬೇಕು. ಪ್ರೀತಿ, ಪ್ರೇಮ, ತ್ಯಾಗ ಬೆಳಿಬೇಕು. ಇದು ಬರೇ ಆ ಸಂಸ್ಥೆಗೋಸ್ಕರ ಇಲ್ಲ, ನಾಳೆ ಯಾವುದಾದ್ರೂ ಕ್ರೈಸ್ತ ಸಂಸ್ಥೆ, ಹಿಂದೂ ಸಂಸ್ಥೆ, ಜೈನರ ಸಂಸ್ಥೆ, ಒಳಿತು ಮಾಡ್ತಿರೋ ಸಂಸ್ಥೆ ವಿರುದ್ಧ ಯಾರಾದರೂ ನಿಂತ್ಕೊಂಡ್ರೆ ಅವ್ರ ವಿರುದ್ಧವಾಗಿ ನಿಂತ್ಕೊಳ್ಳೋಕ್ಕೆ ನಮ್ಮದು ಒಂದು ಸೈನ್ಯ ಇದೆ. ಇದು ಧರ್ಮ ಸೈನ್ಯಗಳು. ಇವರೆಲ್ಲರೂ ಯಾವತ್ತೂ ನಿಂತ್ಕೊಳ್ತಾರೆ. ಆ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆ ಅಲ್ಲ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನು ಮುಸಲ್ಮಾನ, ಪ್ರತಿದಿನ 5 ಸರಿ ನಮಾಜ್ ಮಾಡೋನು. ನಿನ್ನೆ ನಾನು ಹೇಳಿದೆ, ಖುರಾನಲ್ಲಿ ಒಂದು ಆಯತಿದೆ, ಖುಲ್ ಜಾ ಹಕ್ ವ ಜಹಕ್ ಅಲ್ ಬಾತಿಲ್ ಇನ್ನಲ್ಲ ಬಾತಿಲ ಕಾನ ಜಹೂಕ. ಸತ್ಯ ಗೆಲ್ಲುತ್ತೆ, ಸುಳ್ಳು ಸೋಲುತ್ತೆ. ಸುಳ್ಳು ಹುಟ್ಟಿರೋದೇ ಸೋಲಕ್ಕೋಸ್ಕರ ಅಂತ. ಈ ಸುಳ್ಳಿನ ಅಪಪ್ರಚಾರಕ್ಕೆ ಸೋಲಿಸೋಕ್ಕೆ ಅವರು ಮಾಡ್ತಿರೋ ಒಂದು ದೊಡ್ಡ ಕಾರ್ಯಕ್ಕೆ. ಆ್ಯಂಡ್ ಎರಡನೇದು ಲಕ್ಷ ದೀಪೋತ್ಸವ ಅಷ್ಟು ದೊಡ್ಡ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಹಳೆ ಕಾಲದಲ್ಲಿ ನಾನಾ ಜ್ಞಾನಿಗಳು ಹೋಗಿದ್ರು. ನಾನು ಅರ್ಹನಿಲ್ಲ, ನನಗತ್ರ ಯೋಗ್ಯತೆ ಇಲ್ಲ, ಆದರೂ ಆ ಮಂಜುನಾಥ ಕರ್ಕೊಂಡಿದ್ದಾನೆ. ಅಲ್ಲಿ ಹೋಗ್ಬಿಟ್ಟು ಕರ್ನಾಟಕದ ಸಂದೇಶ, ದಾಸರ ಸಂದೇಶ, ಬಸವಣ್ಣವರ ಸಂದೇಶ, ಪೀರ್ ಫಕೀರ್ ಕೊಟ್ಟಿರುವ ಸಂದೇಶ, ಪ್ರೇಮದ ಸಂದೇಶ, ತ್ಯಾಗದ ಸಂದೇಶ ಅಲ್ಲಿ ಕೊಡೋಕ್ಕೆ ಮಾತ್ರ ಹೋಗ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾವು ಈಗ 3 ನಿಮಿಷದಲ್ಲಿ ಪ್ರಾರಂಭ ಮಾಡ್ತೀವಿ. ನಮ್ಮದು 17ನೇ ತಾರೀಕು ನಮ್ಮ ರಾಕೇಶ್ ಅವರು ಹೇಳ್ದಂಗೆ ನಾವು 17ನೇ ತಾರೀಕು ಹೋಗ್ಬಿಟ್ಟು ಧರ್ಮಸ್ಥಳ ಸೇರ್ತೀವಿ. ಎಲ್ಲರ ಸಹಕಾರ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸರ್ವರಿಗೂ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್, ಸರ್ವರಿಗೂ ನಮಸ್ಕಾರ.
ಸರ್, ನಿಮ್ಮ ಟೀಮ್ ಇಲ್ಲಿಂದ ಹೊರಟಿದೆ, ಇವತ್ತು ಹೊರಡ್ತಾ ಇದೆಯಲ್ಲ 17ನೇ ತಾರೀಕಲ್ಲಿ ನಿಮ್ದು ಸಂದೇಶ ಹೇಗಿರುತ್ತೆ ಧರ್ಮಸ್ಥಳದಲ್ಲಿ ಎಲ್ಲ ಒಗ್ಗಟ್ಟಾಗಿ ಕೂಡಿದಾಗ?
ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ಸ್ ನೋಡಿ, ಸಂದೇಶ ಏನು? ನಮ್ಮ ವೀರೇಂದ್ರ ಹೆಗ್ಡೆಯವರು ಹೇಳಿರುವ ಒಂದು ಸಂದೇಶನ ನಾವು ಅರ್ಥ ಮಾಡಿಕೊಂಡು ಅವ್ರು ಹೇಳಿರುವ ಸಂದೇಶನೇ ಜನಕ್ಕೆ ಕೊಡೋಕ್ಕೆ ಬಲ್ಲರು. ನಮ್ಮ ಕಡೆಯಿಂದ ಏನು ಸಂದೇಶ ಕೊಡೋಕ್ಕಾಗತ್ತೆ? ನಾವು ಆ ಥರ ಅಷ್ಟು ದೊಡ್ಡವರು ಇಲ್ಲ. ಅಲ್ಲಿ ದೊಡ್ಡವ್ರು ಯಾರು ಅಂದರೆ ನಮ್ಮ ವೀರೇಂದ್ರ ಹೆಗ್ಗಡೆ ಸಾಹೇಬರು, ಪೂಜ್ಯ ವೀರೇಂದ್ರ ಹೆಗ್ಗಡೆ ಸಾಹೇಬರು. ಅವರು ದೊಡ್ಡವರು, ಅವ್ರು ಕೊಟ್ಟಿದ್ದಾರೆ ಆಲ್ರೆಡಿ ಸಂದೇಶ. ನೋಡಿ, ನಾನು ಸ್ಕೂಲ್ ಸ್ಥಾಪನೆ ಮಾಡಿದ್ದೀನಿ ಹೆಣ್ಮಕ್ಳಿಗೋಸ್ಕರ. ನೋಡಿ, ನಾನು ಆಸ್ಪತ್ರೆ ಸ್ಥಾಪನೆ ಮಾಡಿದ್ದೀನಿ. ನೋಡಿ, ನಾನು 1,64,000 ಶೌಚಾಲಯ ಕಟ್ಟಿಬಿಟ್ಟು ಮಾನ ಮರ್ಯಾದೆ ಉಳ್ಸೋಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ. ಅವ್ರ ಸಂದೇಶನೇ, ಅವ್ರ ಬಾಯಿಂದ ನಾವೇನು ಅರ್ಥ ಮಾಡ್ಕೊಂಡಿದ್ದೀವಿ ಬೇರೆಯವ್ರಿಗೆ ಸಂದೇಶ ಕೊಡ್ತೀವಿ ಅಷ್ಟೇ. ನಮಸ್ಕಾರ. ಆ್ಯಂಡ್ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮಿಂದ ಏನಾದರೂ ತಪ್ಪು ನಡೆದ್ರೆ ರಸ್ತೆಯಲ್ಲಿ, ಜಾಗದಲ್ಲಿ ಎಲ್ಲರ ಕ್ಷಮೆ ಇರಲಿ. ಆ್ಯಂಡ್ ನಾವು ಪುಟ್ಟದಾದಂಥ ಒಂದು ಒಂದು ಸೈನ್ಯ. ನಾವು ಮನುಷ್ಯರು, ನಮ್ಮಿಂದ ತಪ್ಪು ಆಗೋದು ಸಹಜ. ತಪ್ಪೇನಾದರೂ ಮಾಡಿದ್ರೆ ದಯವಿಟ್ಟು ನಮ್ಮ ಮನಸ್ಸಲ್ಲಿರುವ ಒಂದು ಸಂದೇಶ is more important. ಅದೇನಿಲ್ಲ, ಪ್ರೀತಿ ಕೊಡಬೇಕು, ತ್ಯಾಗ ಕೊಡಬೇಕು, ಭಾರತದ ಒಂದು ಸಂದೇಶ ಎಲ್ಲರಿಗೂ ತಲುಪಿಸಲಿ ಅಂತ ಹೇಳುತ್ತಾ ಸರ್ವರಿಗೂ ನಮಸ್ಕಾರ. ನಾನು ಇಲ್ಲಿಂದ ನೆಲಮಂಗಲದವರೆಗೂ ನಾನು ಏನು ಮಾತಾಡಲ್ಲ, ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ನಿಮಗೆ ತಿರ್ಗಾ ಹಾಸನಲ್ಲಿ ಸೇರೋಣ. ಹಾಸನಿಗೆ ನಾವು ಯಾವಾಗ ಸೇರ್ತೀವಿ ಅಂತ ನಿಮ್ಗೆ ಹೇಳಿರ್ತೀವಿ. ನಾವು 4 ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀವಿ. ಒಂದು ಇವತ್ತು ಮಾಡಿದ್ದೀವಿ, ನಿನ್ನೆ ಮಾಡಿದ್ವಿ, ಒಂದು ಹಾಸನದಲ್ಲಿ ಮಾಡ್ತೀವಿ, ತಿರ್ಗಾ ನಾವು ಒಂದು ಮೂಡಿಗೆರೆಯಲ್ಲಿ ಮಾಡ್ತೀವಿ. ಮೂಡಿಗೆರೆ ಆದ ನಂತರ ಧರ್ಮಸ್ಥಳದಲ್ಲಿ ಮಾಡ್ತೀವಿ. ಆ್ಯಂಡ್ ನಮ್ಮ ತಿಮ್ಮಯ್ಯ ಕೊಂಡವಾಡಿ ಅವರು ಇವರ ನೇತೃತ್ವದಲ್ಲಿ ನಡೀತಾ ಇರೋದು ಇದು. ಈ ತಂಡಕ್ಕೆ ರೂವಾರಿಗಳು ಇಬ್ಬರು, ನಮ್ಮ ರಾಕೇಶ್ ಜೈನ್ ಇವರು ಮತ್ತು ತಿಮ್ಮಯ್ಯ ಕೊಂಡವಾಡಿ. ನಿಮ್ಗೇನಾದರೂ ಪ್ರಶ್ನೆ ಇದ್ದರೆ, ಏನಾದರೂ ಇನ್ಫಾರ್ಮೇಷನ್ ತೊಗೊಳ್ಬೇಕಂತ ಹೇಳಿದರೆ ನಮ್ಮ ದೇವಿ ಪ್ರಸಾದ್ ಅವರಿದ್ದಾರೆ, ಮತ್ತು ತಿಮ್ಮಯ್ಯ ಕೊಂಡವಾಡಿ ಅವರಿದ್ದಾರೆ, ನಮ್ಮ ರಾಕೇಶ್ ಜೈನ್ ಅವರಿದ್ದಾರೆ. ನಮಸ್ಕಾರ. ಈಗ ನಮಗೆ ನೀವು ಪರ್ಮಿಷನ್ ಕೊಡಬೇಕು ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಪುಟ್ಟ ಪಾಪ.